ಈಗ ಅವರು ಕೂಡ ನೆಪ ಏನು, soujanya ನ್ಯಾಯದ ನೆಪದಲ್ಲಿ ಆಯಿತು. ಈ ನೆಪದಲ್ಲಿ ಅಂತ ನೀವು ಹೇಳುವಾಗ ಏನು ನೆಪ? ನೆಪ ಏನಂದರೆ soujanya ಹತ್ಯೆ ಆಗಿರುವುದು ಎಲ್ಲರೂ ಒಪ್ಪಿಕೊಳ್ಳುವಂಥದ್ದೇ. ಇನ್ಸ್ಪೆಕ್ಟರ್ಗಿಂತ ದೊಡ್ಡ ಅಧಿಕಾರಿ ತನಿಖೆ ಮಾಡಬೇಕಿತ್ತು ಮಿನಿಮಮ್. ಇನ್ನೇನಾಗಿದೆ ಅಂದರೆ ಸಬ್ ಇನ್ಸ್ಪೆಕ್ಟರಿಂದ ತನಿಖೆ ಮಾಡಿಸಲಾಗಿದೆ. ನೋಡಿ, ಫಸ್ಟ್ ಷಡ್ಯಂತ್ರ ಅಲ್ಲಿ ದೊಡ್ಡ ಮಟ್ಟ ಅಂದರೆ ನಾನು ಜೀವಮಾನದಲ್ಲೇ ಇಷ್ಟು ದೊಡ್ಡ ಸಾಮಾಜಿಕ ಹೋರಾಟ ನಾನು ನೋಡಲಿಲ್ಲ ಜೀವಮಾನದಲ್ಲಿ, ಅದರ ಹಿಂದೆ ನೋಡಲಿಲ್ಲ, ಅದರ ನಂತರ ನೋಡಲಿಲ್ಲ. ಅಷ್ಟು ಜನಸಾಗರ ಬೆಳ್ತಂಗಡಿಯಲ್ಲಿ ನಡೆದ ಒಂದು ಗ್ರೌಂಡ್, ನಿಲ್ಲಿಕ್ಕೆ ಜನ ಇಲ್ಲದಷ್ಟು ಜನಸಾಗರ, ಎಲ್ಲ ರಜೆ ಹಾಕೊಂಡು ರ್ಯಾಲಿಗೆ ಬಂದಿದ್ದಾರೆ. ಯಾರು ಕರೆದವರು, ಯಾರು ಕರೆಯಲೂ ಇಲ್ಲ, ನೀವು ಬನ್ನಿ ಅಂತಲೂ ಹೇಳಿಲ್ಲ, ಮಧ್ಯಾಹ್ನ ಊಟನೂ ಕೊಡಲಿಲ್ಲ. ಹೆಚ್ಚಂದ್ರೆ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಿರ್ಬೋದು, ಕುಡಿಯಲಿಕ್ಕೆ ನೀರು ಕಷ್ಟದಲ್ಲಿ, ಅದು ಬಿಟ್ಟರೆ ಬೇರೆ ಯಾವ ವ್ಯವಸ್ಥೆನೂ ಅಲ್ಲ. ಇದು ಫಂಡಿಂಗ್ನ ಗುಟ್ಟು. ಹಾಗೆ ಕುಸುಮಾವತಿ ಇವತ್ತು ಸಿಂಬಲ್ ಮಾತ್ರ ಆ ತಾಯಿ, ಆದರೆ ಇವತ್ತು ಅವರ ಒಬ್ಬರ ಇದಲ್ಲ, ಅದು ಇಡೀ ಜನ ಸಮುದಾಯದ ಆ ಘಟ್ಟವನ್ನು ನಾನು ಆವಾಗ ನೋಡಿದ್ದೇನೆ. ಹಾಗಾಗಿ ಸಕ್ಸಸ್ is ಏನು ಬೌಂಡ್ ಟು ಹ್ಯಾಪನ್. ಷಡ್ಯಂತ್ರ ಆಗಿದ್ರೆ ಆ ಕಡೆ ಆಗಿರೋದು ಷಡ್ಯಂತ್ರ ನಾನು ಹೇಳ್ತೇನೆ. ಅದು ಮೇಲಿಂದ ಸೂಚನೆ ಬರ್ತದೆ, ನೀವು ವಾಚ್ ಮಾಡಿ ಅಬ್ಸರ್ವ್. ನಾನು ಹೆಸರು ಹೇಳಲಿಕ್ಕೆ ಬಯಸಲಿಲ್ಲ. ಒಬ್ಬ ಪೋಸ್ಟ್ ಹಾಕ್ತಾನೆ, ಎಲ್ಲ ಪಡೆ ಕಾರ್ಯಪ್ರವೃತ್ತ ಆಗ್ತದೆ, ಅದು ಷಡ್ಯಂತ್ರ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು soujanya ಪ್ರಕರಣ ಮತ್ತು soujanya ಹೋರಾಟದ ಬಗ್ಗೆ ಮಾತಾಡೋದಕ್ಕೆ ರಾಬರ್ಟ್ ರೊಸಾರಿಯೋ ಅವರ ಹತ್ರ ನಾವು ಬಂದಿದ್ದೀವಿ. ನಮಸ್ತೆ ಸರ್. ಸರ್, ರಾಬರ್ಟ್ ರೊಸಾರಿಯೋ ಯಾರು ಸರ್?
ಈ ಪ್ರಶ್ನೆ ನಾನು ಸಾಕಷ್ಟು ಇದ್ದೇನೆ ಸೋಷಿಯಲ್ ಮೀಡಿಯಾದಲ್ಲಿ, ಬೇರೆ ಬೇರೆ ಮೀಡಿಯಾಗಳಲ್ಲಿ ಸಾಕಷ್ಟು ಜನ ನನಗೆ ಫಾಲೋವರ್ಸ್ ಇದ್ದಾರೆ ಬೇರೆ ಬೇರೆ ವಿಷಯಗಳಲ್ಲಿ. ಅದು ಇಡೀ ಭಾರತದಾದ್ಯಂತ, ನಮ್ಮ ಚೈನಾ ಬಾರ್ಡ್ರಿಂದ ಹಿಡಿದು ಕನ್ಯಾಕುಮಾರಿವರೆಗೆ. ನನ್ನ ಹಿಂದಿಯಲ್ಲಿ ಬಹಳಷ್ಟು ವೀಡಿಯೋಗಳು ಆಗಿವೆ, ಕನ್ನಡದಲ್ಲಿ ಕಡಿಮೆ ಬಹುಶಃ, ಕನ್ನಡದಲ್ಲಿ ಸ್ವಲ್ಪ ಆಗಿವೆ. ಬೇರೆ ಬೇರೆ ವಿಷಯಗಳಲ್ಲಿ ನಾನೊಂದು ಕಳೆದ 35-37 ವರ್ಷಗಳಿಂದ ಸೋಷಿಯಲ್ ಆ್ಯಕ್ಟಿವಿಸ್ಟ್, ಪೊಲಿಟಿಕಲ್ ಆ್ಯಕ್ಟಿವಿಸ್ಟ್ ಆಗಿ ಕೆಲಸ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಅದು ಏನು ಉದ್ಯೋಗ ಅಲ್ಲ, ಅದು ಇನ್ಕಮ್ ಬರುವ ಉದ್ಯೋಗ ಅಲ್ಲ, ಸುಮ್ಮನೆ ಕೈಯಿಂದ ಖರ್ಚು ಮಾಡಿ. ಆದರೂ ಒಂದು ತುಡಿತ ಅದು ಹೇಳ್ತೇವೆ, ಏನು ಹೇಳ್ತೇವೆ, ಒಂದು ರೀತಿಯ ಕನ್ವಿಕ್ಷನ್ ಟು ಸೊಸೈಟಿ. ಉದ್ಯೋಗ ಬಿಟ್ಟಾದ್ರೆ ಈ ಕೆಲಸ ಮಾಡಬೇಕೆಂಬ ತುಡಿತದಿಂದಾಗಿ 35-37 ವರ್ಷಗಳಿಂದ ಹೋರಾಟ ಮಾಡ್ತಿದ್ದೇನೆ. ಅನೇಕ ಪ್ರಕರಣಗಳನ್ನು ಕೈಗೆತ್ತಿಕೊಂಡು ಅನೇಕ ಜನರಿಗೆ ನಾನು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ ಸಹಾಯ ಮಾಡಿದ್ದೇನೆ.
ಸರ್, ಈಗ ಏನು ಮಾಡ್ತಾ ಇದ್ದೀರಾ?
ಅದೇ ನಮ್ಮದು ಸಾಮಾಜಿಕ ಹೋರಾಟ ನಿರಂತರ ಅದು ನಡೀತಾ ಇದೆ. ಅದು ದೊಡ್ಡ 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 ಮಾಫಿಯಾಗಳನ್ನು ಎದುರು ಹಾಕ್ಕೊಂಡಿದ್ದೇನೆ ನಾನು, ಇನ್ನು ಸಣ್ಣ ವಿಷಯ ಅಲ್ಲ ಒಂದು. ಹಾಗಾಗಿ ಹೋರಾಟದಲ್ಲಿ ಯಾವ ಯಾವ ಬೇರೆ ಬೇರೆ ಏನು ಹೇಳ್ತೇವೆ ಆ್ಯಂಗಲ್ಸ್, ಮಜಲುಗಳು ಇರ್ತವೆ, ಅದರ ಬಗ್ಗೆ ನಾನು ಚೆನ್ನಾಗಿ ಅರಿತಿದ್ದೇನೆ. ಯಾಕೆಂದರೆ ಶತ್ರು ಯಾವ ಎಲ್ಲ ಅಸ್ತ್ರಗಳನ್ನು ಬಳಸ್ತಾನೆ ಅದರ ಬಗ್ಗೆ ನಮಗೆ ಗೊತ್ತಿದ್ದರೆ ಮಾತ್ರ ತಾನೇ ಎದುರು ಮಾಡಲಿಕ್ಕೆ ಸಾಧ್ಯ. ಹೆಚ್ಚಾಗಿ ಇನ್ಫಾರ್ಮೇಷನ್ ವಾರ್ಫೇರಲ್ಲಿ ಗೊತ್ತು ನಿಮಗೆ ಈಗಿನ ಯುದ್ಧ ತಂತ್ರ ಹೇಗಂದರೆ ಅದು ಬಂದೂಕು, ಬಾಂಬು, ಅಸ್ತ್ರಕ್ಕಿಂತ ದೊಡ್ಡದು ಇನ್ಫಾರ್ಮೇಷನ್ ವಾರ್ಫೇರ್, ಅದರಲ್ಲೇ ಹೊಡೆಯುವುದು. ಮತ್ತು ಮನೋಯುದ್ಧ, ಮಾನಸಿಕ ಯುದ್ಧ ಅಂದರೆ ಜನಗಳ ಮನಗಳನ್ನು ಹೇಗೆ ಸತ್ಯದಿಂದ ಅಸತ್ಯದ ಕಡೆಗೆ ದೂರಿಸುವುದು, ಅಸತ್ಯವನ್ನೇ ಸತ್ಯ ಅಂತ ತೋರಿಸುವುದು ಗೊಬೆಲ್ಲನ ನಿಯಮ ಅಂತ ಹೇಳ್ತಾರೆ. ನಿಜಕ್ಕೆ ಗೊಬೆಲ್ಲ ಕೂಡ ಇದರ ಇದಲ್ಲ, ಏನು ಜನಕ ಅಲ್ಲ, ಅವನು ಅದಕ್ಕೆ ವ್ಯಾಖ್ಯಾನ ಕೊಟ್ಟವನು ಜೋಸೆಫ್ ಗೊಬೆಲ್. ಇದು ನೋಡಿದ ಇದರ ಪ್ರತ್ಯೇಕವಾಗಿ ನಾನು ಅದರ ಬಗ್ಗೆ ದೊಡ್ಡ ವಿಷಯ ಹೇಳ್ಬೋದು, ಎಲ್ಲಿಂದ ಪ್ರಾರಂಭ ಆಯ್ತು ಅಂತೇಳಿ. ಈ ಗೊಬೆಲ ನಿಯಮ ಯೂಸ್ ಮಾಡಿಕೊಂಡು ಇತ್ತೀಚಿನ ಕೆಲವು ಹೋರಾಟಗಳಾಗ್ತಾ ಇವೆ. ಹಾಗಾಗಿ ಇದರಲ್ಲಿ ನಮಗೆ ಸ್ವಲ್ಪ ಅನುಭವ ಇರುವುದರಿಂದ ಈ ಬಗ್ಗೆ ನಾನು ಸ್ವಲ್ಪ ಹೇಳಬಲ್ಲೆ. ಈಗ ಹೋರಾಟ ಮಾಡೋರಿಗೆ ಒಂದು ಕಿವಿ ಮಾತನ್ನು ಹೇಳಬಲ್ಲೆ ಇದರ ಬಗ್ಗೆ.
soujanya ಹೋರಾಟ ಅನ್ನುವಾಗ ಹೆಸರು ಬರುವಂಥದ್ದು ಧರ್ಮಸ್ಥಳದ ಹೆಸರು. ಅಂದರೆ ಈಗ ನಾವು ಹೋರಾಟದ ಮಾಡುವವರಿಗೆ, ಹೋರಾಟಗಾರರಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಧರ್ಮಸ್ಥಳದ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ಇಲ್ಲಿ ವಿದೇಶದಿಂದ ಫಂಡ್ ಬರ್ತದೆ, ಕ್ರೈಸ್ತ ಮಿಷನರಿಗಳು, ಈಗ ನೀವು ಕ್ರಿಶ್ಚಿಯನ್ ಆಗಿರೋದ್ರಿಂದ ನಿಮ್ಮ ಹತ್ರ ಮಾತಾಡುವಾಗ ಬರ್ತದೆ, ಕ್ರೈಸ್ತ ಮಿಷನರಿಗಳು ಇದರಲ್ಲಿ ಇದ್ದಾರೆ, ಮತ್ತು ಹಿಂದೂ ವಿರೋಧಿಗಳು, ಕಮ್ಯುನಿಸ್ಟರು, ಈ ಥರ ಎಲ್ಲ. ಈಗ Sameer ಬಗ್ಗೆ ಮಾತಾಡುವಾಗ Sameer ಒಬ್ಬರು ಮುಸ್ಲಿಮು, ಈ ಥರ ಹಿಂದೂ ವಿರೋಧಿಗಳೆಲ್ಲ ಜೊತೆ ಸೇರಿಕೊಂಡು ಇದು ಒಂದು ಷಡ್ಯಂತ್ರ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತಾರೆ ಸರ್, ಈಗ ನೀವು ಒಂದು ಕ್ರಿಶ್ಚಿಯನ್ ಆಗಿ?
ನಿಮ್ಮ ಒಂದೇ ಪ್ರಶ್ನೆಯಲ್ಲಿ ಬಹಳಷ್ಟು ವಿಷಯಗಳನ್ನು ನೀವು ಮಾಡಿದ್ದೀರಿ. ಒಂದೊಂದು ವಿಷಯಗಳ ಬಗ್ಗೆ ಒಂದೊಂದು ಗಂಟೆ ನಾನು ಮಾತಾಡ್ಬೋದು ಹೇಳಿದ್ ನಾನು. ಅಂದರೆ ಒಂದೇ ಸೆಂಟೆನ್ಸ್ಲಿ ಇಷ್ಟೆಲ್ಲ ವಿಷಯಗಳನ್ನು ಹಾಕಿದ್ರಿ. ಈ ಷಡ್ಯಂತರ ಬಗ್ಗೆನೇ ಒಂದು ಹೇಳ್ತೇನೆ ನಾನು. ಮತ್ತೆ ಈ ಏನು ಬೇರೆ ಬೇರೆ ಯಾರು ಅವರಿದ್ದಾರೆ ಇವರಿದ್ದಾರೆ ಹೇಳೋದಕ್ಕೆ ಆಯ್ತು, ನೀವು ಷಡ್ಯಂತ್ರ ಒಂದು ನಿಮಿಷಕ್ಕೆ ಒಪ್ಪಿಕೊಳ್ಳೋಣ. ಇವಾಗ ಯಾರು ಷಡ್ಯಂತ್ರ ಹೇಳಿ ಒಪ್ಪಿಕೊಳ್ಳೋಣ. ಯಾರ ವಿರುದ್ಧ ಷಡ್ಯಂತ್ರ? ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಅಂತ ಹೇಳುತ್ತಾನೆ. ಈಗ ಅವರು ಕೂಡ ನೆಪ ಏನು? soujanya ನ್ಯಾಯದ ನೆಪದಲ್ಲಿ ಆಯ್ತು, ಈ ನೆಪದಲ್ಲಿ ಅಂತ ನೀವು ಹೇಳುವಾಗ ಏನು ನೆಪ? ನೆಪ ಏನಂದ್ರೆ soujanya ಹತ್ಯೆ ಆಗಿರೋದು ಎಲ್ಲರೂ ಒಪ್ಪಿಕೊಳ್ಳುವಂಥದ್ದೇ. ಅವಳು ಇವತ್ತು ಜೀವ ಇದ್ದೆ ಅಂತ ಯಾರು ಹೇಳ್ತಾ ಇಲ್ಲ. ಮತ್ತೆ ಯಾರು ಆ ಕಡೆ ಈ ಕಡೆ ಎಲ್ಲ ಕಡೆಯವರು ಒಪ್ಪಿಕೊಳ್ಳುವ ಒಂದು ಸತ್ಯ ಏನಂದ್ರೆ ಅವಳಿಗೆ ನ್ಯಾಯ ಸಿಕ್ಕಿಲ್ಲ, ಅದು ಎಲ್ಲರೂ ಒಪ್ಪಿಕೊಳ್ಳುವಂಥದ್ದು. ಬೇಕಾದ್ರೆ ಆ ಕಡೆಯವರು ಹೌದು ಸತ್ಯ ನ್ಯಾಯ ಸಿಗ್ಬೇಕಂತ ಅವ್ರು ಹೇಳ್ತಾರೆ. ಆಯ್ತು, ಅದು
ತನಿಖೆಯಲ್ಲಿ ವೈಫಲ್ಯ ಕೂಡ ಆಗಿದೆ ಅಂತ ಅವರು ಕೂಡ ಒಪ್ಪಿಕೊಳ್ತಾರೆ.
ಒಂದು ಕಾಮನ್ ಗ್ರೌಂಡ್ ಏನಂದ್ರೆ soujanya ಹತ್ಯೆ ಆಗಿದೆ ಮತ್ತೆ ತನಿಖೆ ಸರಿಯಾಗಿ ಆಗಲಿಲ್ಲ, ಅದು ಕಾಮನ್ ಗ್ರೌಂಡ್. ಈಗ ಆಯ್ತು, ತನಿಖೆ ಸರಿಯಾಗಿ ಆಗದ ಕಾರಣ ನೀವು ಏನು ಷಡ್ಯಂತ್ರಕಾರಿಗಳಿಗೆ ಒಂದು ಅವಕಾಶ ಸಿಕ್ತು ಧರ್ಮಸ್ಥಳದ ಮಾತಾಡಲಿಕ್ಕೆ. ಹಾಗಾದರೆ ಸರಿಯಾಗಿ ತನಿಖೆ ಮಾಡಿದ್ದಿದ್ರೆ ಈ ಷಡ್ಯಂತ್ರ ಆಗ್ತಿರ್ಲಿಲ್ಲ. ಹಾಗಾದರೆ ಈ ಷಡ್ಯಂತ್ರದ ರೂವಾರಿ ಯಾರು? ಉತ್ತರ ಪ್ರಶ್ನೆಯಲ್ಲಿದೆ. ಷಡ್ಯಂತ್ರ ರೂವಾರಿ ಆರ್ ಅಶೋಕ. ನಾನು ಯಾಕೆ ಹೆಸರು ತೆಗೆದು ಹೇಳ್ತೇನೆಂದ್ರೆ, soujanya ಹತ್ಯೆ ಆಗುವಾಗ ಈ ಗೃಹ ಮಂತ್ರಿ ಆಗಿದ್ದವನು ಆರ್ ಅಶೋಕ. ಮತ್ತೆ ಧರ್ಮಸ್ಥಳದ ಕಾವಂದರು ಸ್ವತಃ ಆನ್ ರೆಕಾರ್ಡ್ ಹೇಳಿದ್ದಾರೆ, ನನಗೆ ವಿಷಯ ತಿಳಿದ ತಕ್ಷಣ ನಾನು ಗೃಹ ಮಂತ್ರಿಗೆ ನೇರವಾಗಿ ಫೋನ್ ಮಾಡಿ ಸೂಚನೆ ಕೊಟ್ಟೆ, ಖಡಕ್ ಅದು ತನಿಖೆ ಆಗಬೇಕು ಅಂತೇಳಿ. ಅಂದ್ರೆ ಕಾವಂದರ ಕಡೆಯಿಂದ ಏನು ಕಡಿಮೆ ಆಗಲಿಲ್ಲ, ಅಂದ್ರೆ ಏನು ಅವ್ರು ಮಾಡ್ಬೇಕು ಅದನ್ನು ಮಾಡಿದ್ದಾರೆ. ಗೃಹ ಮಂತ್ರಿಗೆ ಸೂಚನೆ ಕೊಟ್ಟಿದ್ದಾರೆ, ನಿರ್ದೇಶನ ಕೊಟ್ಟಿದ್ದಾರೆ, ಗೃಹ ಮಂತ್ರಿ ತಕ್ಷಣ ಕಾರ್ಯನಿರತರಾಗಬೇಕು. ನೋಡಿ, ಒಂದು ಅಷ್ಟು ದೊಡ್ಡ ಘಟನೆ ಆಗುವಾಗ, ಒಂದು ಅತ್ಯಾಚಾರ ಕೊಲೆ ಅಂದ್ರೆ ಸಾಮಾನ್ಯ ಘಟನೆ ಅಲ್ಲ. ಅಲ್ಲಿ ತನಿಖೆ ನಡೆಯುವಾಗ ಮಿನಿಮಮ್ ಅಥಾರಿಟಿ ಅಂತ ಹೇಳಿ ಇದೆ. ಯಾರು ಹೋಗಿ ಒಬ್ಬ ಕಾನ್ಸ್ಟೇಬಲ್ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದು ಇದೆ ಮಿನಿಮಮ್ ಅಥಾರಿಟಿ ಇದೆ ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಅಬೌವ್. ಒಬ್ಬ ಸಬ್ ಇನ್ಸ್ಪೆಕ್ಟರ್ ತನಿಖೆ ಮಾಡುವ ಪ್ರಕರಣ ಅಲ್ಲ ಅದು. ಒಬ್ಬ ಗೃಹ ಮಂತ್ರಿಯ ನೇರ ಸುಪರ್ದಿಯಲ್ಲಿರುವಾಗ ಅದು ಇನ್ಸ್ಪೆಕ್ಟರ್ಗಿಂತ ದೊಡ್ಡ ಅಧಿಕಾರಿ ತನಿಖೆ ಮಾಡಬೇಕಿತ್ತು ಮಿನಿಮಮ್. ಇನ್ನೇನಾಗಿದೆ ಅಂದ್ರೆ ಸಬ್ ಇನ್ಸ್ಪೆಕ್ಟರಿಂದ ತನಿಖೆ ಮಾಡಿಸಲಾಗಿದೆ. ನೋಡಿ, ಫಸ್ಟ್ ಷಡ್ಯಂತ್ರ ಅಲ್ಲಿ ಇನ್ಸ್ಪೆಕ್ಟರ್ ಮಾಡಬೇಕಾದ ಕೆಲಸವನ್ನು ಸಬ್ ಇನ್ಸ್ಪೆಕ್ಟರ್ ಮಾಡುವುದೇ ಅದೇ ಫಸ್ಟ್ ಷಡ್ಯಂತ್ರ.
ಮತ್ತೆ ಆ ಕಡೆ ಏನು ಮಾತಾಡುವವರು ಕೆಲವರು ಹೇಳೋದಿದೆ, ಆ ದಿನ ಜನ ಎಲ್ಲ ಸೇರಿದ್ರು, ಆ ಸಬ್ ಇನ್ಸ್ಪೆಕ್ಟರ್ ಅದನ್ನು ಕೂಡ ನೋಡ್ಬೇಕಿತ್ತು, ಹಾಗೆ ಅವನ ಸ್ವಲ್ಪ ಡಿವಿಯೇಟ್ ಆಗಿರ್ಬೋದು ಅದು ಹೇಳ್ತಾರೆ. ಅದು ಇನ್ನೊಂದು ಷಡ್ಯಂತ್ರ. ಈಗ ತನಿಖಾಧಿಕಾರಿಗೆ ಫುಲ್ ಫ್ರೀ ಹ್ಯಾಂಡ್ ಕೊಟ್ಟು ಅವನು ಅದರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಕೊಡಬೇಕು. ಜನ ನೋಡ್ಲಿಕ್ಕೆ ಇನ್ನೊಬ್ಬ ಅಧಿಕಾರಿ ಬೇಕು. ಅದನ್ನ ವ್ಯವಸ್ಥೆ ಯಾರು ಮಾಡಬೇಕಿತ್ತು? SP ಮಾಡಬೇಕಿತ್ತು. SP ಯಾಕೆ ಮಾಡಲಿಲ್ಲ? ಹೋಮ್ ಮಿನಿಸ್ಟರ್ ಅವನಿಗೆ ಹೇಳಿರ್ಬೇಕು. ಇದೊಂದು ಷಡ್ಯಂತ್ರ. ಹಾಗಾದರೆ ತನಿಖೆಯನ್ನು ಹಳಿ ತಪ್ಪಿಸಿದ್ದು ಆರ್ ಅಶೋಕ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆರ್ ಅಶೋಕನನ್ನು ಗಲ್ಲಿಗೇರಿಸಿ ಅಂತ ನೀವು ಕೇಳಿ, ನಾನು ನಿಮ್ಮ ಜೊತೆ ಬರ್ತೇನೆ, BJP ಗಾರಿ ನಾನಿದ್ದೇನೆ ನಿಮ್ಮ ಜೊತೆ. ಆಯಿತು, ಧರ್ಮಸ್ಥಳ ಇದು ಷಡ್ಯಂತ್ರ ಅಂತಲೇ ಇಟ್ಕೊಳ್ಳೋಣ. ಆರ್ ಅಶೋಕನನ್ನು ಗಲ್ಲಿಗೇರಿಸಿ ಮಾಡಿ, ಷಡ್ಯಂತ್ರ ರೂವಾರಿ ಅವನೇ ಅಲ್ವಾ? ಎಲ್ಲ ರೀತಿಯಲ್ಲಿ. ಯೋಗೀಶ ಇದ್ದಾನೆ, ಯೋಗೀಶ ಸಣ್ಣ ಕುಳ ಇಲ್ಲಿ SI, ಅರೆ ದೊಡ್ಡ ಕುಳ ಅಶೋಕ ಮಾಡಿ.
ಅದೇ ಸರ್, ಈಗ ಫಾರಿನಿಂದ ಫಂಡ್ ಬರ್ತಾ ಇದೆ, ಕ್ರೈಸ್ತ ಮಿಷನರಿಗಳು ಇದರಲ್ಲಿದ್ದಾರೆ, ಮತ್ತು ಕ್ರಿಶ್ಚಿಯನ್ನರು ಈಗ ಧರ್ಮಸ್ಥಳದ ವಿರುದ್ಧ ಮಾತಾಡಲಿಕ್ಕೆ ಅವರು ಯಾರು, ಮುಸ್ಲಿಮರು ಧರ್ಮಸ್ಥಳದ ವಿರುದ್ಧ ಮಾತಾಡಲಿಕ್ಕೆ ಅವರು ಯಾರು ಅಂತ ಪ್ರಶ್ನೆ ಬರುತ್ತೆ. ಇದಕ್ಕೇನು ಹೇಳ್ತೀರಾ ಸರ್?
ಎರಡು ಪಾಯಿಂಟ್ ಉಂಟು ನೀವು ಹೇಳಿದ್ರಲ್ಲಿ. ಒಂದು ಮಿಷನರಿಗಳು ಇದನ್ನು, ಮತ್ತೊಂದು ಫಂಡ್ ಇದ್ದ ಬಗ್ಗೆ. ಅದು ಎರಡು ವಿಷಯ ಪ್ರತ್ಯೇಕವಾಗಿ ಇಟ್ಟರೆ ಒಳ್ಳೇದು. ಈಗ ಫಂಡ್ ಬಗ್ಗೆ ಮೊದಲು ಹೇಳ ನಾನು. ಆಯ್ತು, ನೀವು ಫಾರಿನ್ ಫಂಡ್ ಬರುತ್ತೆ, ಈ ಹೋರಾಟಕ್ಕೆ ದುಡ್ಡು ಬೇಕು, ಎಲ್ಲಿಂದ ಬರುತ್ತೆ ಅಂತೇಳಿ ನನ್ನ ಅನುಭವ ಒಂದು ಹೇಳ್ತೇನೆ ನಾನು ನಿಮಗೆ. soujanya ತೀರಿಕೊಂಡು ಒಂದು ವರ್ಷ ಆಗುವ ಹೊತ್ತಿಗೆ ಒಂದು ದೊಡ್ಡ ಮಟ್ಟದ ಹೋರಾಟ ಆಯಿತು. ಅದು ಹೇಗೆ ಆಯಿತು ಮುಂದೆ ಹೇಳ್ತೇನೆ ನಾನು. ದೊಡ್ಡ ಮಟ್ಟ ಅಂದರೆ ನಾನು ಜೀವಮಾನದಲ್ಲೇ ಇಷ್ಟು ದೊಡ್ಡ ಸಾಮಾಜಿಕ ಹೋರಾಟ ನಾನು ನೋಡಲಿಲ್ಲ ಜೀವಮಾನದಲ್ಲಿ. ಅದರ ಹಿಂದೆ ನೋಡಲಿಲ್ಲ, ಅದರ ನಂತರ ನೋಡಲಿಲ್ಲ. ಅಷ್ಟು ಜನಸಾಗರ ಬೆಳ್ತಂಗಡಿಯಲ್ಲಿ ನಡೆದ ಒಂದು, ಬೆಳ್ತಂಗಡಿಯಲ್ಲಿ ಒಂದು ಇದಿದೆ ಗ್ರೌಂಡ್ ನಿಲ್ಲಕ್ಕೆ ಜನ ಇಲ್ಲದಷ್ಟು ಜನಸಾಗರ. ನಾನಲ್ಲಿ ಹಾಜರಿದ್ದು, ನನ್ನ ಕೆಲಸ ಸ್ಟೇಜಲ್ಲಿದ್ದು ನನ್ನ ಕೆಲಸ, ಬಂದ ಜನರನ್ನು ಮಾತಾಡಿಸ್ತು, ಪಬ್ಲಿಕ್ ಒಪಿನಿಯನ್. ತಂಡೋಪತಂಡ ಜನ ಬರ್ತಾ ಇದ್ದಾರೆ. ಯಾರು ಆ್ಯಕ್ಟರ್ ಬಂದರು, ಯಾವ ದೊಡ್ಡ ಬರ್ತಾರೋ ಅಷ್ಟು ಜನ ಬರುತ್ತಿಲ್ಲ. ನಾನು ಅವ್ನು ಮಾತಾಡಿಸಿದೆ, ನೀನೇನು ಇಲ್ಲಿ ಕೆಲಸಕ್ಕೆ ಹೋಗಿಲ್ವಾ? ಯಾರು ಬಂದವರು? ಕೂಲಿ ಕಾರ್ಮಿಕರು, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿರು. ಆ ದಿನ ಕೆಲಸ ಮಾಡಿದರೆ ಅವನಿಗೆ ಸಂಬಳ ಇಲ್ಲ, ಮಂತ್ಲಿ ಸಂಬಳ ತಗೊಳ್ಳೋರಲ್ಲ, ದಿನ ಕೂಲಿ. ಅವನ ಕೂಲಿ ಹೋಯ್ತು, ಬರುವ ಖರ್ಚು ಬೇರೆ. ಇದನ್ನು ಮಾಡ್ಕೊಂಡು ಬಂದು ನೀ ಯಾಕೆ ಬಂದಿದ್ದಿ? ಅಲ್ಲಿ ಈ ಹೋರಾಟಕ್ಕೆ ನಾನು ಬರದಿದ್ದರೆ ಮತ್ತೆ ನಾನು ಮನುಷ್ಯನಾಗಿ ಪ್ರಯೋಜನ ಉಂಟು? ಅದು ಅವರ ಉತ್ತರ. ಫ್ರೆಂಡಿಗೆ ನಾನು ಹೇಳ್ತಾ ಇರೋದು, ಅವನು ತನ್ನ ಸ್ವಂತ ಬೇಕಾದ್ರೆ 10 ರೂಪಾಯಿ ಖರ್ಚು ಮಾಡಿ ಬಂದಿದ್ದಾನೆ. ಅವನಿಗೆ ಫಂಡ್ ಕೊಟ್ಟರು ಅವರು ಸಾಧ್ಯ ಇಲ್ಲ. ನೀನು 1000 ರೂಪಾಯಿ ಕೊಡ್ತೇನೆ ಮಾರ ಅಂತ ಹೇಳಿದ್ರು ಬರ್ಲಿಕ್ಕಿಲ್ಲ. ಆದರೆ ಸ್ವಂತ ಖರ್ಚು ಮಾಡಿ ಬಂದಿದ್ದಾನೆ. ಇದು ಫಂಡಿನ ಗುಟ್ಟು ನಾನು ಹೇಳ್ತಾ ಇರೋದು ನಿಮಗೆ. ಇವತ್ತಿಗೂ ಅದು ನೋಡ್ಕೊಂಡು ಬಂದಿದೆ. 2013 ನಾನು ಸ್ವತಃ ನೋಡಿದ್ದು ಜನಸಾಗರವನ್ನು. ಇದು ಫಂಡಿನ ಗುಟ್ಟು. ನೀವು ಹೇಳ್ತಾರಲ್ಲ ಈ ರ್ಯಾಲಿಗೆ, ಇದು ಕಾಂಗ್ರೆಸ್ ರ್ಯಾಲಿ ಇರಲಿ, BJP rally ಇರಲಿ, ಜನ ನೀನು 500 ರೂಪಾಯಿ ಕೊಡ್ತೇನೆ, ಬಿರಿಯಾನಿ ಕೊಡ್ತೇನೆ ಅಂತೇಳಿ ಯಾರು ಕರೆದದ್ದಲ್ಲ. ಸ್ವಯಂ ಪ್ರೇರಿತರಾಗಿ ಜನ ಬಂದು ಆವತ್ತನ ಆ ದಿನ ಅಲ್ಲಿ ಬೆಳ್ತಂಗಡಿ ಆಸ್ಪಾಸ್ನಲ್ಲಿ ಯಾರೂ ಕೆಲಸಕ್ಕೆ ಹೋಗಲಿಲ್ಲ, ಯಾರು ಎಲ್ಲ ರಜೆ ಹಾಕ್ಕೊಂಡು ರ್ಯಾಲಿಗೆ ಬಂದಿದ್ದಾರೆ. ಯಾರು ಕರೆದವರು ಯಾರು ಕರೆಯಲೂ ಇಲ್ಲ, ನೀವು ಬನ್ನಿ ಅಂತಲೂ ಹೇಳಿಲ್ಲ, ಮಧ್ಯಾಹ್ನ ಊಟನೂ ಕೊಡಲಿಲ್ಲ. ಹೆಚ್ಚಂದ್ರೆ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಿರ್ಬೋದು, ಕುಡಿಯಲಿಕ್ಕೆ ನೀರು ಕಷ್ಟದಲ್ಲಿ, ಅದು ಬಿಟ್ಟರೆ ಬೇರೆ ಯಾವ ವ್ಯವಸ್ಥೆನೂ ಅಲ್ಲ. ಇದು ಫಂಡಿಂಗ್ನ ಗುಟ್ಟು. ಯಾಕೆಂದ್ರೆ ಜನ ಆಕ್ರೋಶ ಅಷ್ಟು ಮಡುಗಟ್ಟಿದೆ.
ಗೊತ್ತು ಜನರಿಗೆ ಎಷ್ಟು ವರ್ಷದಿಂದ ಏನೆಲ್ಲ ಆಗ್ತಾ ಇದೆ ಅಂತೇಳಿ. ಅವರ ಆಕ್ರೋಶ ಹೊರಹಾಕಲಿಕ್ಕೆ ಬರುವಾಗ ಅವರಿಗೆ ಫಂಡ್ ಬೇಕಾ, ಅಲ್ಲಿ ಫಾರಿನ್ ದುಡ್ಡು ಬೇಕಾ? ಮತ್ತೆ ಫಾರಿನ್ ದುಡ್ಡು ಹೇಳುವಾಗ ಇವರ ಮಾತು ಎಲ್ಲಿ ರೀಚ್ ಆಗುತ್ತೆ ಅಂತ ಇವರಿಗೆ ಗೊತ್ತಾ? ಹೇಳುವವರು ಮೇಲೆ ಯಾರು ಕೂತಿದ್ದಾರೆ ಸೆಂಟ್ರಲ್ ಗಮನಿಸಬೇಕು ಸ್ವಲ್ಪ. ಫಾರಿನ್ ದುಡ್ಡು ಬಂದಿದೆ ಅಂತ ಹೇಳಿದರೆ ನೀವು ಹೇಳುವುದು ಅಲ್ಲಿ ಕೇಂದ್ರದಲ್ಲಿ ಕೂತವರು ಅಯೋಗ್ಯರು. ಒಂದು ರೂಪಾಯಿ ಹೊರಗಿಂದ ಬರಬೇಕಾದ್ರೆ ಅದು ಪ್ರಧಾನಮಂತ್ರಿಗೆ, ಫೈನಾನ್ಸ್ ಮಿನಿಸ್ಟ್ರಿಗೆ, ಗೃಹ ಮಂತ್ರಿಗೆ ಗೊತ್ತಾಗಲೇಬೇಕು. ಗೊತ್ತಾಗಿ ಅವ್ರು ಬಿಡ್ತಾ ಇದ್ದಾರೆ, ಅವರೇ ಅಯೋಗ್ಯರು ಅಂತ ನೀವೇ ಹೇಳ್ತಾ ಇದ್ದೀರಿ ನಿಮ್ಮ ಬಾಯಲ್ಲಿ, ನಿಮ್ಮದೇ ಪಕ್ಷದವರು. ಅದನ್ನೇ ಅಲ್ವಾ ಹೇಳ್ತಾ ಇರೋದು ನೀವು.
ಆವತ್ತು ಬಂದ ಜನ ಈಗ ಯಾಕೆ ಬರ್ತಾ ಇಲ್ಲ? ಅಂದರೆ ಜನರು ಬದಲಾಗಿದ್ದಾರಾ?
ಜನ ಬದಲಾಗಲಿಲ್ಲ ನೋಡಿ. ಇದು ನಾನು 1ನೇ ವರ್ಷಕ್ಕೆ ಅಂತ ಹೇಳಿದ್ದು, ಪ್ರಥಮ ವರ್ಷ ಅಕ್ಟೋಬರ್ 9ಕ್ಕೆ ಒಂದು ವರ್ಷ ಆಗುವಾಗ ಈ ಮೂವ್ಮೆಂಟ್ ಬಹಳ ದೊಡ್ಡ ಭುಗಿಲೆದ್ದಿತ್ತು. ಮತ್ತು ಅದು ಎಷ್ಟು ದೊಡ್ಡ ಸಕ್ಸಸ್ ಅಂದರೆ, ಈಗ ನೋಡಿ, ಒಂದು ದೊಡ್ಡ ಇಂಥ ಆಂದೋಲನಗಳು ಅಥವಾ ಯಾವುದೇ ಒಂದು ಇದರಲ್ಲಿ ಎರಡು ಎಕ್ಸ್ಟ್ರೀಮ್ ಇದೆ, ಒಂದು ಎಕ್ಸ್ಟ್ರೀಮ್ ಫೇಲ್ಯೂರ್, ಒಂದು ಎಕ್ಸ್ಟ್ರೀಮ್ ಸಕ್ಸಸ್. ಯಾವುದೇ ಒಂದು ವಿಷಯದಲ್ಲಿ ನಾವು ಸಾಧಾರಣ ಸಕ್ಸಸ್ ಆದರೆ ನಮ್ಗೆ ಗೊತ್ತು ಹೇಗೆ ಹ್ಯಾಂಡಲ್ ಮಾಡ್ಬೇಕಂತೇಳಿ. ಅಥವಾ ಕೆಲವು ಸಲ ಫೇಲ್ಯೂರ್ ಈ ರೀತಿ ಫೇಲ್ಯೂರ್ ಆಗ್ತದೆ, ತಲೆ ಎತ್ತಲಿಕ್ಕೆ ಆಗುದಿಲ್ಲ ಆ ರೀತಿ. ಇದು ಎಕ್ಸ್ಟ್ರೀಮ್ ಸಕ್ಸಸ್ ಆಗಾದದ್ದು. ಅಂದರೆ ಆ ರೀತಿ ಆ ಪೀಕಲ್ಲಿ ನಾನು ಹೇಳಿದೆಲ್ಲ, ದೇಶದಲ್ಲಿ ನಾನು ಆ ಜನಾಂದೋಲನ ಸ್ವಯಂ ಪ್ರೇರಿತ ನಾನು ನೋಡಲಿಲ್ಲ. ನೀವು ಅಣ್ಣ ಆಂದೋಲನದ ಹೆಸರು ಕೊಡಬೇಕು, ಅದು ಒಂದು ರೀತಿಯಲ್ಲಿ ಆರ್ಟಿಫಿಷಿಯಲ್, ಗೊತ್ತಾ ನಿಮಗೆ? ಅದರ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ. ಅದು ಆರ್ಟಿಫಿಷಿಯಲ್ ಕ್ರಿಯೇಟೆಡ್ ಆಂದೋಲನ, ನೈಸರ್ಗಿಕವಾಗಿ ಆದದ್ದು ಇದು ಬೆಳ್ತಂಗಡಿಯಲ್ಲಿ, ಧರ್ಮಸ್ಥಳದಲ್ಲಿ ಆದದ್ದು. ಈ ಪೀಕಿಗೆ ಹೋಗುವಾಗ ಅದನ್ನು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಬೇಕಲ್ಲ. ಈಗ ಇದ್ರು ಕೆಲವು ಜನ ನಾವು ಮ್ಯಾನೇಜ್ ಮಾಡ್ತಿದ್ರು, ಅದನ್ನು ಹ್ಯಾಂಡಲ್ ಮಾಡೋದೇ ಕಷ್ಟ ಆಯ್ತು, ಅಷ್ಟು ದೊಡ್ಡ ಸಕ್ಸೆಸ್. ಅದು ಟೈಮ್ ಹೋದಾಗೆ ಎನರ್ಜಿ ಇವಾಪರೇಟ್ ಆಗ್ತದೆ. ಇದು ಈ ಬಂದ ಎನರ್ಜಿಯನ್ನು ನೀವು ಸರಿಯಾಗಿ ಚಾನಲೈಸ್ ಮಾಡದಿದ್ರೆ ಅದು ಇವಾಪರೇಟ್ ಆಗ್ತದೆ. ಆ ರೀತಿ ಒಂದಾಗಿದೆ. ಮತ್ತೆ ಒಂದಂತೂ ಶ್ಯೂರ್, ನನಗೆ ಆವತ್ತೇ ನಾನು ನಿಮಗೆ ನನ್ನ ಕಣ್ಣಾರೆ ಒಂದು ನೋಡಿ, ಇದು ದೊಡ್ಡ ಮೂಮೆಂಟ್ನ ಸ್ವಲ್ಪ ಹಿಂದೆ ಮತ್ತೆ ಸ್ವಲ್ಪ ನಂತರ ನನ್ನಲ್ಲಿ ಪ್ರೆಸೆನ್ಸ್ ಇದ್ದದ್ದು, ನಾನು ಕಂಡದ್ದು ಸೆಪ್ಟೆಂಬರ್ 2013ರಲ್ಲಿ ಇದ್ದ ವಾತಾವರಣ ಮತ್ತು ನವೆಂಬರ್ 2013ರಲ್ಲಿ ಇದ್ದ ವಾತಾವರಣ, 2 ತಿಂಗಳು ಏನು ಬದಲಾವಣೆ ಆಗಿದೆ. ಒಂದು ಭಯವನ್ನು ನಾನು ಕಂಡಿದ್ದೆ 2013 ಸೆಪ್ಟೆಂಬರ್ಲಿ ಅಲ್ಲಿ ಹೋಗುವ ಪ್ರಥಮ ಬಾರಿ ನಾನು ವಿಷ್ಣುಮೂರ್ತಿ ಭಟ್ರ ಹತ್ರ ಅವನು ದೋಸ್ತಿ ಮಾಡಿಕೊಂಡು ಧರ್ಮಸ್ಥಳ ಅಯೋಧ್ಯೆ ಇದು ಮಾಡುವ ಹೋಗುವಾಗ ಎಲ್ಲರ ಹತ್ರ ಮಾತಾಡುವ ವಿಷಯ ಗೊತ್ತುಂಟು, ಮಾತಾಡಲಿಕ್ಕೆ ಅದರ ಹತ್ರ ಸಿಕ್ಕಾಪಟ್ಟೆ ಭಯ, ಒಂದು ರೀತಿ ಅವ್ಯಕ್ತ ಭಯ, ಹೇಳಲಿಕ್ಕೆ ಆಗುವುದಿಲ್ಲ. ಅದೇ 2 ತಿಂಗಳ ನಂತರ ಆ ಭಯ ಹೋಗಿಬಿಟ್ಟಿದೆ. ನಮ್ಮ ಮನುಷ್ಯನ ದೊಡ್ಡ ಶತ್ರು ಯಾರು ಗೊತ್ತಾ? ಭಯ. ಅವ್ಯಕ್ತ ಭಯ ನಮ್ಮನ್ನು ಹಿಡಿದಿಟ್ಟುಕೊಳ್ತಿದೆ ಕೆಲಸ ಮಾಡದೆ. ಅದು ಹೋಗಿದೆ ಅಂದರೆ, ಆ ಭಯ ಮುಕ್ತ ವಾತಾವರಣ ಜನ ಬಂದಿದ್ದಾರೆ ಅಂದರೆ ಅದೇ ಬಹಳ ದೊಡ್ಡ ಸಕ್ಸೆಸ್. ನಾನು ಅವತ್ತೇ ಯೋಚನೆ ಮಾಡಿದೆ, ಇದು ಅಧರ್ಮದ ಸಾಮ್ರಾಜ್ಯ ಕುಸಿಯಲಿಕ್ಕೆ ಇದು ನಾಂದಿ ಆಗಿದೆ. ಇದು ಇವತ್ತಾಗುತ್ತಾ ನಾಳೆ ಆಗುತ್ತಾ ಒಂದು ವರ್ಷದ ಬಗ್ಗೆ ಹತ್ತು ಅದು ಗೊತ್ತಿಲ್ಲ ನಮಗೆ, ಅದು ಕಾಲದ ನಿರ್ಣಯ ಆಗುವುದಂತೂ ಶ್ಯೂರ್. ಅವತ್ತೇ ನನ್ನ ಅದು ಇವತ್ತು ಕಾಣ್ತಾ ಇದೆ, ಎರಡನೇ ಹಂತವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಅದರ ಮೂಲ ಹಂತವನ್ನು ಅವತ್ತು ಮಾಡಿ ಮತ್ತೆ ಒಂದು ರೀತಿಯಲ್ಲಿ ಸಣ್ಣ ಆ ಪ್ರಕರಣದ ನಂತರ ಅದು ಒಂದು ಕುಸುಮಾವತಿಯ ದುಃಖಾಗಿ ಉಳಿಲಿಲ್ಲ, ಅಥವಾ ಅವರ ಒಂದು ಕುಟುಂಬದ ಒಂದು ಗ್ರಾಮಸ್ಥರ ಅಲ್ಲ, ಅದು ಇಡೀ ಬೆಳ್ತಂಗಡಿದು ಅಲ್ಲ, ಇಡೀ ರಾಜ್ಯದ ಸಮಸ್ತ ಜನರ ದುಃಖ ಅದು. ಇದು ಸಮಾಜದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಏನು ಮನೆಯಲ್ಲಿರುವವರ ಆಂದೋಲನ ಅಂತ ಪರಿವರ್ತನೆ ಆಗಿದೆ. ಅದು ಇನ್ನೊಂದು ಘಟ್ಟ ನಾನು ನೋಡಿದ್ದು 1ನೇ ವರ್ಷಾಚರಣೆಗೆ. ಹಾಗೆ ಕುಸುಮಾವತಿ ಇವತ್ತು ಸಿಂಬಲ್ ಮಾತ್ರ ಆ ತಾಯಿ, ಆದರೆ ಇವತ್ತು ಅವರ ಒಬ್ಬರ ಇದಲ್ಲ, ಅದು ಇಡೀ ಜನ ಸಮುದಾಯದ ಆ ಘಟ್ಟವನ್ನು ನಾನು ಆವಾಗ ನೋಡಿದ್ದೇನೆ. ಹಾಗಾಗಿ ಸಕ್ಸಸ್ is ಏನು ಬೌಂಡ್ ಟು ಹ್ಯಾಪನ್. ಅದು ಯಾವಾಗ ಆಗಬೇಕಿತ್ತು ಅದು ನಾನು ಹೇಳಿದೆ. ಮತ್ತೆ ಇವರು ಹೇಳಿದಾಗೆ ಫಾರಿನ್ ಫಂಡಿಂಗ್ ಎಲ್ಲ ಇದ್ದಿದ್ರೆ ಅದು ಆವತ್ತೇ ನಿರ್ಣಯ ಆಗುದು. 2013-14 ನಿರ್ಣಯ ಆಗ್ತಿತ್ತು ಖಂಡಿತ, ಅಷ್ಟು ದೊಡ್ಡ ಫಂಡಿಂಗ್ ಇದ್ದಿದ್ರೆ.
ಅಂದರೆ ನೀವು ಹೇಳುವಂಥದ್ದು 1 ರೂಪಾಯಿ ದುಡ್ಡು ಫಾರಿನಿಂದ ಬರಬೇಕಾದ್ರೆ ಎಲ್ಲ ದಾಖಲೆಗಳು ಇರ್ತದೆ, ಎಲ್ಲಿಂದ ಯಾರಿಗೆ ಹೋಗಿದೆ ಅಂತ ಕಂಪ್ಲೀಟಾಗಿ ಮಾಹಿತಿ ಸಿಗ್ತದೆ.
ಇರಲೇಬೇಕಲ್ಲ. ಹಾ, ಹೌದು ಹೌದು.
ಆದರೆ ಇದು ಬಾಯಲ್ಲಿ ಹೇಳುವುದಲ್ಲ, ದಾಖಲೆ ತೋರಿಸಬೇಕು ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ, ದಾಖಲೆ ತೋರಿಸೋದು ಬೇಡ, ನೀವು ಇಂಡೈರೆಕ್ಟ್ ಹೇಳ್ತಾ ಇರೋದು ಮೇಲೆ ಕೂತವ್ರು ಅಯೋಗ್ಯರು ಅಂತೇಳಿ ಅಷ್ಟೇ ನಿಮ್ದು ಕನ್ಕ್ಲೂಷನ್. ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ವಿದೇಶಾಂಗ ಮಂತ್ರಿಗಳು ಮತ್ತೆ ಫೈನಾನ್ಸ್ ಮಿನಿಸ್ಟರ್, ಈ 4 ಜನ ಅಯೋಗ್ಯರನ್ನು ನೀವು ಹೇಳ್ತಾವ್ರು ನಿಮ್ಮ ಬಾಯಲ್ಲಿ, ಅಷ್ಟೇ ಕನ್ಕ್ಲೂಷನ್. ಅವರು ನಾಲಾಯಕ್ ಅಲ್ಲಿರೋಕ್ಕೆ ಅಷ್ಟೇ ನೀವು ಹೇಳ್ತಾರೆ. ಫಾರಿನ್ ಫಂಡ್ ಬಂದಿ ಹೌದಂತಾದರೆ ನಿಮ್ಮ ಪ್ರಕಾರ ಷಡ್ಯಂತ್ರ ಅಂತ ಹೇಗೆ ನಡೀತದೆ ಅಂದರೆ, ಒಬ್ಬ ಮನುಷ್ಯ ಅಥವಾ ಒಂದು ಸಣ್ಣ ಗುಂಪು ಮನುಷ್ಯ ಟಾಪಲ್ಲಿ ಇರುತ್ತೆ, ಅವರು ನಿರ್ಣಯ ಮಾಡೋದು, ಬೇರೆಲ್ಲ ಕಾಲಾಳುಗಳು ಅವರ ಹತೋಟಿಯಲ್ಲಿ ಇರ್ತದೆ. ಷಡ್ಯಂತ್ರ ಹಾಗೆ ಇರಲೇಬೇಕು ಒಂದು ಪರ್ಫೆಕ್ಟ್ ಸಿಸ್ಟಮ್ ಅಲ್ಲಿ. ಇಲ್ಲಿ ಯಾರು, who is in control? ಈಗ ಒಂದ್ ಕಡೆ maheshshettythimarody ಮುಖ ನೋಡಿದ್ರೆ ಅವರು ಜನಾಂದೋಲನ ಮಾಸ್ ಇದರ ಒಂದು ಪ್ರತೀಕ ಅಷ್ಟೇ, ಎಲ್ಲಾ ಮೂವ್ಮೆಂಟ್ ಪ್ರತೀಕ ಅವರಲ್ಲ. ಒಂದು ಇಂಟೆಲೆಕ್ಚುಯಲ್ ಅಂತೇಳಿ ಬೇರೆನೇ ಹೋಗ್ತಾ ಇದೆ. ಇನ್ನೊಂದು ಕಡೆ ನೀವು ಸೋಮನಾಥ್ ನಾಯಕ್ ಇರ್ತಾರೆ, ಅದರೊಂದು ಇಂಟೆಲೆಕ್ಚುಯಲ್ ಮುಖ ಕಾಣ್ತಾ ಇದೆ, ಮಾಸ್ ಜನ ಮುಖ maheshshettythimarody ಕಾಣ್ತಾ ಇದ್ದಾರೆ. ಮತ್ತೊಂದು ಇನ್ವೆಸ್ಟಿಗೇಟಿಂಗ್ ಟೀಮ್, ಅದರದ್ದು ನಿಮಗೆ girish mattanna ಅವರು ಕಾಣ್ತಾ ಇದ್ದಾರೆ. ಇಲ್ಲಿ ಲೀಡರ್ ಯಾರು? ಇಲ್ಲಿ ಯಾರು ಷಡ್ಯಂತ್ರ ಮಾಡಿದದ್ದು ಯಾರು? ಬೇರೆ ಬೇರೆ ತಮ್ಮ ತಮ್ಮ ಪ್ರದೇಶದಲ್ಲಿ ತಮ್ಮ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ನಾನು ನನ್ನ ಪ್ರಕಾರ ಕೆಲಸ ಮಾಡಿ, ನೀವು ಮಾಡ್ತಾ ಇದ್ದೀರಿ, ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ತಮ್ಮ ತಮ್ಮ ಪಾಡಿಗೆ ಕೆಲಸ ಮಾಡ್ತಾ ಇದ್ದಾರೆ. ಅದು ನೈಸರ್ಗಿಕವಾಗಿರುವಂಥದ್ದೇ. ಷಡ್ಯಂತ್ರ ಆಗಿದ್ರೆ ಆ ಕಡೆ ಆಗಿರೋದು ಷಡ್ಯಂತ್ರ, ನಾನು ಹೇಳ್ತೇನೆ. ಅದು ಮೇಲಿಂದ ಸೂಚನೆ ಬರ್ತದೆ, ನೀವು ವಾಚ್ ಮಾಡಿ ಅಬ್ಸರ್ವ್. ನಾನು ಹೆಸರು ಹೇಳಲಿಕ್ಕೆ ಬಯಸ್ತಿಲ್ಲ. ಒಬ್ಬ ಪೋಸ್ಟ್ ಹಾಕ್ತಾನೆ, ಎಲ್ಲ ಪಡೆ ಕಾರ್ಯಪ್ರವೃತ್ತ ಆಗ್ತದೆ, ಅದು ಷಡ್ಯಂತ್ರ. ಅಷ್ಟರವರೆಗೆ ಮಲಗಿದ್ರು ನಿನ್ನೆವರೆಗೆ, ಏನೊಬ್ಬ ಪೋಸ್ಟ್ ಹಾಕಿದ್ದ, ಆಮೇಲೆ ತಲೆಗೆ ಕುಟ್ಟಿರ್ಬೇಕು ಯಾಕೆ ಮಲಗಿದ್ದೆ ಅಂತ ಬಂದ್ರು, ಹೋ ಡಮೋ, ಅದು ಷಡ್ಯಂತ್ರ. ಇಲ್ಲಿ ಹಾಗೆ ಆಗ್ಲಿಲ್ಲ. ಮಹೇಶ್ ಶೆಟ್ಟಿ ಕರೆ ಕೊಟ್ಟಿದ್ದಾಗ ಯಾರು ಬಂದದಲ್ಲ, ನೀವು ಎಷ್ಟರಾಗೆ ಹೇಳಿದ್ದೇನೆ. ಹಾಗಾದ್ರೆ ಎಷ್ಟು ಜನಕ್ಕೆ ಮಹೇಶ್ ಶೆಟ್ಟಿ ಪರಿಚಯ ಇತ್ತು ಈ ಘಟನೆಗಿಂತ ಮುಂಚೆ? ಇಲ್ಲ. ಹಾಗಾಗಿ ಷಡ್ಯಂತ್ರ ಹೇಳೋದು ಸ್ವಲ್ಪ ಅಷ್ಟಾದ್ರೂ ಆಲೋಚನೆ ಮಾಡಬೇಕಲ್ಲ. ನಿಮ್ಮ ಷಡ್ಯಂತ್ರ ಕಾಣ್ತಾ ಇದೆ, ಎದುರಲ್ಲಿ ಸ್ಪಷ್ಟ ಕಾಣ್ತಾ ಇದೆ.